ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ನಾವು ಇಡ್ಲಿ ರವೆದಿಂದ ಇಡ್ಲಿ ಮಾಡಿರ್ತೀವಿ, ಹಾಗೆ ಕೆಲವೊಂದು ಸಾರಿ ದೋಸೆ ಕೂಡ ಮಾಡಿರ್ತೀವಿ. ಬಟ್ ಈ ರೀತಿ paddu ರೆಸಿಪಿ ಮಾಡೋದು ತುಂಬಾ ವಿರಳ. ಬಟ್ ಇಡ್ಲಿ ರವೆನ ಬಳಸ್ಕೊಂಡು ಈ ರೀತಿ ಗರಿ ಗರಿಯಾಗಿ ಒಳಗಡೆಯಿಂದ ಬನ್ ರೀತಿ ಒಳಗಿರ್ತಕ್ಕಂಥ ಒಂದು ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇಡ್ಲಿ ರವೆ ಇಂಥದೇ ಅಂತಲ್ಲ, ನಾವು ಇಡ್ಲಿ ಮಾಡಲಿಕ್ಕೆ ಯಾವ ರವೆ ಬಳಸ್ತೀವಿ ಅದೇ ರವೆನ ತೊಗೊಳ್ಳಿ, ಅಥವಾ ಅಕ್ಕಿ ತರಿಯಾದರೂ ಓಕೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮಾತ್ರ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ಇವಾಗ ಇದನ್ನು ಒಂದು ಒಂದು ಸರಿನಾದರೂ ತೊಳಿಬೇಕು, ಯಾಕಂದರೆ ಇದರಲ್ಲಿ ಕೂಡ ಒಂದು ಸ್ವಲ್ಪ ಡಸ್ಟಿನ ಅಂಶ ಇರುತ್ತೆ. ಹಾಗಾಗಿ ಒಂದು ಸರಿ ತಣ್ಣೀರಲ್ಲಿ ನಾವು ತೊಳೆದಿಟ್ಕೊಳ್ಬೇಕಾಗತ್ತೆ. ನೋಡಿ, ಈ ಇಡ್ಲಿ ರವೆದ paddu ಏನದಲ್ಲ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತಂದರೆ ಇದು ಇಡ್ಲಿ ರವೆದಿಂದ ಮಾಡಿರ್ತಕ್ಕಂಥ paddu ಅಂತ ಅನ್ಸೋದೇ ಇಲ್ಲ. ಆ ರೀತಿ ಒಳಗೆ ಪರ್ಫೆಕ್ಟಾಗಿ ಹಾಗೆ ಉಬ್ಬಿರೋ ರೀತಿ ಒಳಗನ ಬರುತ್ತೆ. ಹಾಗೆ ಕ್ವಿಕ್ಕಾಗಿ ಆಗ್ತಕ್ಕಂಥ ಒಂದು ರೆಸಿಪಿ. ನೋಡಿ, ಈ ರೀತಿ ಒಂದು ಸರಿ ಕಿವುಚಿ ನಾವು ಈ ಒಂದು ಇಡ್ಲಿ ರವೆದಲ್ಲಿರ್ತಕ್ಕಂಥ ಡಸ್ಟ್ ತೆಗಿಬೇಕು. ಏಕ್ದಮ್ ತೊಳೆದ ತಕ್ಷಣನ ಬಸ್ಲಿಕ್ಕೆ ಹೋಗಬೇಡ್ರಿ, ರವೆ ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ಒಂದು ಎರಡು ನಿಮಿಷದ ನಂತರ ಇದನ್ನ ಬಸ್ಕೊಳ್ಬೇಕು ನೀರನ್ನ. ನೋಡಿ, ಇವಾಗ ಎರಡು ನಿಮಿಷ ಆಗಿತ್ತು. ಇದರಲ್ಲಿರ್ತಕ್ಕಂಥ ನೀರನ್ನ ತೆಗೆದುಬಿಡೋಣ. ಇವಾಗ ನೋಡಿ, ನೀರು ತೆಗೆದಿದ್ದಾಗಿದೆ. ಇವಾಗ ಇದಕ್ಕೆ ನಾವು ತಣ್ಣೀರಿನ ಬದಲಿಗೆ ನಾನಿಲ್ಲಿ ಬಿಸಿ ಮಾಡಿರ್ತಕ್ಕಂಥ ನೀರನ್ನ ಹಾಕ್ತಿದ್ದೀನಿ. ಎಷ್ಟು ಸಾಧ್ಯನೋ ಬಬಲ್ಸ್ ಬರೋವರೆಗೂ ನೀರನ್ನ ಬಿಸಿ ಮಾಡಿಕೊಂಡು ಈ ರೀತಿ ಸೇರಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮಗೆ paddu ರೆಸಿಪಿ ಮಾಡಲಿಕ್ಕೆ ಅನುಕೂಲ, ಯಾಕಂದರೆ ಕ್ವಿಕ್ಕಾಗಿ ಆಗುತ್ತೆ. ಅದ್ರ ಜೊತೆಗೆ paddu ಒಳಗಡೆಯಿಂದ ಸ್ಮೂತಾಗಿ ಮೃದುವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂತಂದರೆ ತಣ್ಣೀರು ಕೂಡ ಹಾಕ್ಕೊಂಡು ನೆನೆಸಿಟ್ಕೊಳ್ಬೋದು. ಇವಾಗ ಒಂದು ಹತ್ತು ನಿಮಿಷ ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಯಾವ ಕಪ್ಪಿಂದ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಇದೆ ಅದೇ ಅವಲಕ್ಕಿನ ಯೂಸ್ ಮಾಡ್ಕೊಳ್ಬೋದು. ಒಟ್ಟಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಮಾತ್ರ ತೊಗೊಂಡಿದ್ದೀನಿ. ಈ ಅವಲಕ್ಕಿನ ಎಷ್ಟು ಸಾಧ್ಯನೋ ಅಷ್ಟು, ಅಂದರೆ ಮೂರಿಂದ ನಾಲ್ಕು ಬಾರಿ ಕ್ಲೀನಾಗಿ ತೊಳ್ಕೊಳ್ಳಿ. ನೋಡಿ, ನೀನು ತೊಳಿತಿದ್ದೀನಿ, ಆ ಒಂದು ಡಸ್ಟ್, ಆ ಒಂದು ಕಲರೇ ನಿಮ್ಗೆ ಹೇಳ್ಕೊಡುತ್ತೆ ಎಷ್ಟು ಡಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ. ಹಾಗಾಗಿ ಒಂದು ಎರಡು ಮೂರು ಸರಿ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದು ಕೂಡ ಅಷ್ಟೇ, ನಾನಿಲ್ಲಿ ಕಾಯಿಸಿರೋ ನೀರನ್ನೇ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಕ್ವಿಕ್ಕಾಗಿ ಆಗುತ್ತೆ, ಹಾಗೆ ಮೃದುವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಬಬಲ್ಸ್ ಬರುವಷ್ಟು ನೀರನ್ನ ಕಾಯಿಸ್ಕೊಂಡಿದ್ದೆ ಬಿಸಿ ನೀರನ್ನ ಈಗ ಇನ್ನಿದಕ್ಕೆ ಅಂದರೆ ಅವಲಕ್ಕಿಗೆ ಹಾಕಿ ಇದ್ರ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಕೂಡ ಒಂದು ಹತ್ತು ನಿಮಿಷ, ಅಂದರೆ ಅವಲಕ್ಕಿ ನೆನೆಯುವಷ್ಟು ಮಾತ್ರ ನಾವು ನೆನೆಸಿಟ್ರೆ ಸಾಕು. ಹತ್ತು ಹದಿನೈದು ನಿಮಿಷ ಅಂತೇನಿಲ್ಲ, ಅವಲಕ್ಕಿ ಬಿಸಿ ನೀರು ಹಾಕಿರೋದ್ರಿಂದ ಬೇಗ ನೆಂದ್ಕೊಂಡಿರುತ್ತೆ. ನೋಡಿ, ಒಂದು ಐದು ನಿಮಿಷದೊಳಗನೆ ಅವಲಕ್ಕಿ ನೆನ್ಕೊಂಡಿತ್ತು. ಅಕಸ್ಮಾತ್ ನೀವು ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ರೆ ಇನ್ನೂ ಬೇಗ ನೆನ್ಕೊಳ್ಳುತ್ತೆ. ಒಂದು ಐದು ನಿಮಿಷ ನೆಂದರೆ ಸಾಕು. ಅವಲಕ್ಕಿ ಈ ರೀತಿ ನೆಂದಿದ್ರೆ ಸಾಕು. ಅಂದರೆ ನಾವು ಇದನ್ನು ಮಿಕ್ಸಿ ಮಾಡಿಕೊಂಡಾಗ ಅವಲಕ್ಕಿ ಕರೆಕ್ಟಾಗಿ ಸ್ಮೂತಾಗಿ ಜಿ ಬ್ಲೆಂಡ್ ಆಗಬೇಕು. ಹಾಗಾಗಿ ನಾವು ಇದನ್ನು ಒಂದು ಸ್ವಲ್ಪ ಬಿಸಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ಎರಡನ್ನೂ ನಾವು ರುಬ್ಕೊಳ್ಬೇಕು. ಮೊದಲಿಗೆ ಎರಡರಲ್ಲಿರ್ತಕ್ಕಂಥ ನೀರು ತೆಗಿಬೇಕು. ಹಾಗೆ ನಾನು ನೆನೆಸಿಟ್ಟಿರ್ತಕ್ಕಂಥ ಇಡ್ಲಿ ರವೆ ಕೂಡ ಪರ್ಫೆಕ್ಟಾಗಿ ನೆಂದಿರುತ್ತೆ. ಇಡ್ಲಿ ರವೆ ನೆನೆಲಿಕ್ಕೇನು ಭಾಳ ಹೊತ್ತು ಬೇಡ, ಬಟ್ ಈ ರೀತಿ ನೀರು ಹಾಕೋದ್ರಿಂದ ಮೃದುವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಬಿಸಿನೀರನ್ನ ಹಾಕಿಟ್ಟಿದ್ದೆ. ಇದನ್ನು ನಾವು ಜಾಸ್ತಿ ಕೈ ಆಡಿಸೋದು ಬೇಡ, ಅಂದರೆ ಕೈ ಆಡಿಸಿದ್ರೆ ರವೆ ಮೇಲ್ಗಡೆ ಬಂದುಬಿಡುತ್ತೆ. ಹಾಗಾಗಿ ಜಸ್ಟ್ ಈ ನೀರನ್ನ ಮಾತ್ರ ಬಸ್ತಿಟ್ಕೊಳ್ಳೋಣ. ಇವಾಗ ಎರಡನ್ನೂ ಬಸ್ತಿಟ್ಕೊಂಡಿದ್ದಾಗಿದೆ, ಅಂದರೆ ಅವಲಕ್ಕಿ ರವೆನ. ಇವಾಗ ಇದನ್ನು ರುಬ್ಕೊಳ್ಬೇಕು. ಮೊದಲಿಗೆ ನಾನಿಲ್ಲಿ ಇಡ್ಲಿ ರವೆ ರುಬ್ಕೊಳ್ತೀನಿ. ನೋಡಿ, ಇಡ್ಲಿ ರವೆನ ಕೂಡ ಅಷ್ಟೇ ಜಾಸ್ತಿ ನುಣ್ಣಗಾಗಬಾರ್ದು. ಇವಾಗೇನು ಇಡ್ಲಿ ರವೆ ಇರುತ್ತಲ್ಲ, ಅದರಲ್ಲಿ ಎರಡು ಭಾಗ ರವೆ ಒಡ್ಕೊಂಡ್ರೆ ಸಾಕು. ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ತರಿ ತರಿಯಾಗಿರಬೇಕು. ಅಂದಾಗ ಮಾತ್ರ paddu ಕ್ಲೀನಾಗಿ ಫ್ಲಫಿಯಾಗಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಪೂರ್ತಿ ಸಣ್ಣ ಅಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿರುವಷ್ಟು ನಾವು ರುಬ್ಕೊಳ್ಬೇಕು. ಹಾಗೆ ಇನ್ನೊಂದು ನೆನಪಿರಲಿ, ಇದಕ್ಕೆ ನೀರನ್ನ ಹಾಕ್ಕೊಂಡು ರುಬ್ಬೋಕೆ ಹೋಗಬೇಡಿ. ಯಾಕಂದರೆ ನಾವು ಆಲ್ರೆಡಿ ನೀರು ತೆಗ್ದಿರ್ತೀವಿ, ಹಾಗೆ ಬಿಸಿನೀರನ್ನ ಹಾಕಿರೋದ್ರಿಂದ ರವೆ ಕಂಪ್ಲೀಟಾಗಿ ನೆಂದ್ಕೊಂಡಿರುತ್ತೆ. ಹಾಗಾಗಿ ನೀರು ಹಾಕ್ಕೊಂಡು ರುಬ್ಬಕ್ಕೆ ಹೋಗಬೇಡ್ರಿ, ಹಾಗೆ ರುಬ್ಕೊಳ್ಳಿ. ಒಂದು ಸ್ವಲ್ಪ ಈ ಹಿಟ್ಟು ಅಂದರೆ ಪಡ್ಡಿನ ಹಿಟ್ಟು ಬ್ಯಾಟರ್ ಸ್ವಲ್ಪ ಗಟ್ಟಿಯಾಗಿದ್ದರೆ ಉತ್ತಮ. ಇವಾಗ ಒಂದು ಪಾತ್ರೆ ತೆಗೆದಿಟ್ಕೊಂಡು ಈಗ ಅವಲಕ್ಕಿ ರುಬ್ಕೊಳ್ತಿದ್ದೀನಿ. ನಾವು ನೆನೆಸಾಕಿರೋ ಎಲ್ಲ ಅವಲಕ್ಕಿನೂ ಹಾಕ್ಕೊಂಡಿದ್ದೀನಿ. ಹಾಗೆ ಯಾವ ಕಪ್ಪಿಂದ ನಾವು ಇಡ್ಲಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ರೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಮೊಸರು, ಅಂದರೆ ಒಂದು ಕಪ್ ಇಡ್ಲಿ ರವೆಗೆ ಕಾಲು ಕಪ್ ಆಗುವಷ್ಟು ಅವಲಕ್ಕಿ, ಕಾಲು ಕಪ್ ಆಗುವಷ್ಟು ಮೊಸರು, ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ಬೇಕು. ಇವಾಗ ಇದನ್ನು ಮೂರನ್ನು ಇದು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಯಾಕಂದರೆ ಅವಲಕ್ಕಿ ಬೇಗ ರುಬ್ಬೋದಿಲ್ಲ, ಸಣ್ಣ ಆಗೋದಿಲ್ಲ. ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಅವಲಕ್ಕಿಗೂ ಕೂಡ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಬಟ್ ಅವಶ್ಯಕತೆ ಇತ್ತು ಅಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಯಾಕಂದರೆ ಈ ಬ್ಯಾಟರ್ ಸ್ವಲ್ಪ ಗಟ್ಟಿಯಾಗಿದ್ರೇ ಉತ್ತಮ. ಇವಾಗ ನೋಡಿ ರುಬ್ಕೊಂಡಿದ್ದಾಗಿದೆ. ಸಣ್ಣ ಆದರೂ ಓಕೆ, ಅಥವಾ ಗಟ್ಟಿ ಅವಲಕ್ಕಿ ಬಳಸಿದರೆ ಒಂದೊಂದು ತರಿಯಾಗಿ ಉಳೀತು ಅಂದರೆ ಪರವಾಗಿಲ್ಲ, ಈ paddu ನೀಟಾಗೇ ಬರುತ್ತೆ. ಇವಾಗ ನೋಡಿ ರುಬ್ಕೊಂಡಿದ್ದಾಗಿದೆ. ಕನ್ಸಿಸ್ಟೆನ್ಸಿ ನೋಡ್ತಿದ್ದೀರಲ್ಲ, ನಾನಿಲ್ಲೊಂದು ಸ್ವಲ್ಪ ನೀರು ಜಾಸ್ತಿ ಅನಿಸಿತ್ತು, ಆದರೂ ಪರವಾಗಿಲ್ಲ ಎದ್ದು ಬರುತ್ತೆ. ಬಟ್ ನೀವು ರುಬ್ಕೊಳ್ಬೇಕಾದ್ರೆ ನೋಡ್ಕೊಂಡು ರುಬ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಮಸಾಲ paddu ರೀತಿ ಒಳಗಿರಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಕೊತ್ತಂಬರಿ ಹಾಗೆ ಸಬ್ಬಸಿಗೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಹಾಗೆ ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಬಳಸ್ಕೊಳ್ತಿದ್ದೀನಿ. ಈನೋ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ನೀಟಾಗಿ ನಾವು ಕಲಿಸ್ಕೊಳ್ಬೇಕು.
ನಾ ಹೇಳ್ತಿದ್ದೀನಲ್ಲ, ಮೊದಲೇ ಹೇಳಿದಾಗೆ ರುಬ್ಕೊಳ್ಳುವಾಗ ಸ್ವಲ್ಪ ನೀರನ್ನ ನೋಡ್ಕೊಂಡು ಹಾಕ್ಕೊಂಡು ರುಬ್ಕೊಳ್ಳಿ. ಈ ಒಂದು ರೆಸಿಪಿ ಎಷ್ಟು ಕ್ವಿಕ್ ಅಂತಂದರೆ ನಾವು ರುಬ್ಬೋದು ಒಂದೇ ಕೆಲಸ, ಹಾಗೆ ಒಂದು ಐದು ನಿಮಿಷ ನೆನೆಸೋದು ಒಂದು ಬಿಟ್ಟರೆ ಮತ್ತೆ ಯಾವ ಕೆಲಸನೂ ಇರೋದಿಲ್ಲ. ಅಷ್ಟು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಹಾಗೆ ಈ ಒಂದು paddu ನಾವು ಇಡ್ಲಿ ರವೆದಿಂದ ಮಾಡಿದ್ವಿ ಅಂತ ಅನಿಸೋದೇ ಇಲ್ಲ, ಅಕ್ಕಿ ಹಿಟ್ಟಿನ ಪಡ್ಡಿನ ರೀತಿ ಒಳಗೆ ಬರುತ್ತೆ. ಇವಾಗ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ನೋಡಿ, ಹಿಟ್ಟು ರೆಡಿ ಆದ ತಕ್ಷಣ ನಾವು paddu ಹಾಕ್ಕೊಳ್ಬೋದು, ಅದೇನು ನೆನಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಪಡ್ಡಿನ ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ನಾರ್ಮಲಾಗಿ ನಾವು ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಉಬ್ಬಿ ಬರೋ ಚಾನ್ಸಸ್ ಇರುತ್ತೆ. ತಿರುಚಿ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ನೋಡಿಕೊಂಡು ನೀವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ paddu ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ, ಮೂರಿಂದ ನಾಲ್ಕು ನಿಮಿಷ ಆಗಿತ್ತು. ಲಿಡ್ನ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಹಿಟ್ಟು ಮೇಲ್ಗಡೆಯಿಂದ ಬೆಂದ್ಕೊಂಡಿರಬೇಕು. ಇವಾಗ ನಿಧಾನವಾಗಿ ತಿರುಚಿ ಹಾಕೊಳ್ಳೋಣ. ಒಂದು ಸ್ವಲ್ಪ ಹಿಟ್ಟು ನಂದು ಸ್ಮೂತಾಗಿತ್ತು, ಅಂದರೆ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿ ಅನಿಸಿರಲಿಲ್ಲ. ಹಾಗಾಗಿ ನೀವು ರುಬ್ಕೊಳ್ಬೇಕಾದ್ರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಅಂದರೆ ನೀರು ಹಾಕದೆ ರುಬ್ಕೊಳ್ಳಿ. ಅಂದಾಗ ಮಾತ್ರ ಕರೆಕ್ಟಾಗಿ ತಿರುಚಿ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ನಂದು ಸ್ವಲ್ಪ ನಾನು ನೀರು ಅಂದರೆ ಬಸ್ಕೊಳ್ಬೇಕಾದ್ರೆ ರವೆದಲ್ಲಿರ್ತಕ್ಕಂಥ ನೀರನ್ನ ತೆಗಿಬೇಕಾದ್ರೆ ನಾನು ಕಂಪ್ಲೀಟಾಗಿ ತೆಗೆದಿರಲಿಲ್ಲ. ಹಾಗಾಗಿ ನೀರನ್ನ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ನೆನೆಸಿರೋ ನೀರೇ ಸಾಕಾಗಿರುತ್ತೆ, ಹಾಗೆ ಕಂಪ್ಲೀಟಾಗಿ ನೆಂದ್ಕೊಂಡಿರುತ್ತೆ. ನೋಡಿ, ಈ ರೀತಿ ತಿರ್ಚಾಕಾದ್ಮೇಲೆ ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡೂ ಬದಿ ಒಳಗೆ ನೀಟಾಗಿ ಬೇಯಿಸ್ಕೊಳ್ಬೇಕು. ಈ ರೀತಿ ಬೆಂದ್ಕೊಂಡ್ರೆ ಸಾಕು, ಪರ್ಫೆಕ್ಟ್ ಆಗಿರ್ತಕ್ಕಂಥ ಈ paddu ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ಮೇಲ್ಗಡೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇವಾಗ ರೆಡಿಯಾಗಿದೆ, ತೋರಿಸ್ತಿದ್ದೀನಿ. ಈ paddu ನಾವು ಇಡ್ಲಿ ರವೆದಿಂದ ಮಾಡಿರೋದು ಅನಿಸೋದೇ ಇಲ್ಲ. ಒಳಗಡೆಯಿಂದನೂ ಅಷ್ಟೇ, ಹೊರಗಡೆಯಿಂದನೂ ಗರಿ ಗರಿಯಾಗಿ ಒಳಗಡೆಯಿಂದ ಮಲ್ಲಿಗೆ ಹೂವಿನ ರೀತಿ ಒಳಗೆ paddu, ಮಸಾಲ paddu ರೆಡಿಯಾಗಿರುತ್ತೆ. ನೋಡಿ, I hope ಇವತ್ತಿನ ಪಡ್ಡಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.